ಪಟ್ಟಾಭಿಷೇಕವನ್ನು
ಒಂದು ಕೋಟಿ ಆಯ್ತು.
ಪಟ್ಟಾಭಿಷೇಕವಾಗಬೇಕೆಂದು
ಅವನೇ ಕರ್ಲಿಲ್ಲ ಮನೆ ಬರ್ಲ ಅಂತ.
ಇನ್ನು ನನ್ನ ಎರಡನೇ ರಾಮನ ನಾರುಮಡಿಯನ್ನು ಜಟಾವಲ್ಕಲಧಾರಿಯಾಗಿ ಹೊರಪ್ರವೇಶ ಮಾಡದಂತೆ 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕೆಂದು ಕೇಳಿ.
ನನ್ನ ಮಗನೇ. ನಮ್ಮ ತಾಣ ಕೂಗ್ತೀನಿ.
ಅಂತೆ ರಾಮನ ಹಿಂದೆ ಸೀತಾ ಲಕ್ಷ್ಮಣರ ಸಹಿತ ವನವಾಸಕ್ಕೆ ಹೋದರು. ಮಂತ್ರಣಾಂಗಲಿಕೆಯಿಂದ ನಿಮ್ಮ ಜನಕರು ಪರಲೋಕವಾಸಿಯಾದರು, ಪರಲೋಕವಾಸಿಯಾದರು.
ಮಲಗಿರನಾ? ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನಮ್ಮ
ಹೇ ನಂದೆ, ನನ್ನಣ್ಣ ರಘುರಾಮನಿಗೆ ನಿಶ್ಚಿತವಾದ ಪಟ್ಟಾಭಿಷೇಕವನ್ನು ನಿಲ್ಲಿಸಿ ನನಗಾಗಬೇಕೆಂದರು. ನನ್ನಣ್ಣ ರಾಮಚಂದ್ರ ಜಟಾ ಉಲ್ಕಲ ದಾರಿಯಾಗಿ 14 ವರ್ಷ ವನವಾಸಕ್ಕೆ ಹೋಗಬೇಕೆಂದು ಕೇಳಿಕೊಂಡವಳು ಕೈಕೇಯೇ, ದಶರಥ ಧರ್ಮಪತ್ನಿಯೇ, ಈ ಭರತನ ತಾಯಿಯೇ.
ಅಲ್ವಾ ಅಲ್ವೇ? ಕುಮಾರ!
ಅಲ್ಲ ಅಲ್ಲ, ಈ ಅಯೋಧ್ಯೆಯ ಮಾರಿ, ಈ
ಏನ್ಲಾ ಸೀನ್ ಈ ಥರ ಆ್ಯಕ್ಟಿಂಗ್ ಮಾಡ್ತಾನೆ?
ಮನುಜ
ಅಯ್ಯೋ, ನೋಡಿದ್ರೆ ನನಗೇನು ಗೊತ್ತೇ ಇಲ್ಲ ಅಂತಾನೆ. ಹ್ಮ್.
ಈ ಮಾರಿಯ ಗರ್ಭದಲ್ಲಿ ಈ ಭರತನ ಉತ್ಪತ್ತಿಯಾಯಿತೆ.
ಕಣ್ಣಲ್ಲಿ.
ಅಮ್ಮ, ಅಮ್ಮ, ಸೂರ್ಯನಂತೆ ಹೊಳೆಯುತ್ತಿದ್ದ ನಿನ್ನ ಹಣೆಯ ಸಿಂಧೂರವನ್ನು ನೀನೇ ಅಳಿಸಿಕೊಂಡು ಬಿಟ್ಟೆಯ ತಾಯೇ. ನಮ್ಮ ಜನಕನು ಅದ್ಯಾವ ಶುಭ ಗಳಿಗೆಯಲ್ಲಿ ಕಟ್ಟಿದನು ಮಾಂಗಲ್ಯವನ್ನು.
ಸೂಪರು ಸಿನಾ, ಸೂಪರ್.
ನೀನೇ ನಿನ್ನ ಕೈಯಾರ ಕಿತ್ತೆಸೆದೆಯ ತಾಯೇ. ಅಮ್ಮ, ಅಮ್ಮ, ಮಂಗಳಕರವಾದ ಕೈ ಬಳೆಗಳನ್ನು ನೀನೇ ನಿನ್ನ ಕೈಯಾರ ಕೆಚ್ಚಿ ಕೆಚ್ಚಿ ನುಚ್ಚು ನೂರು ಮಾಡಿದೆಯ ತಾಯೇ.
ಮಾಡ್ತಾರೆ.
ಅಮ್ಮ, ಅಮ್ಮ ಎಂಬ ಶಬ್ದಕ್ಕೆ ನೀನು ಅರ್ಹಳೇ? ವಂಶನಾಶವೆಂಬ ತಳಹದಿಯ ಮೇಲೆ ದಶರಥನ ಮೃತದೇಹವನ್ನು ಸ್ತಂಭದಂತೆ ನಿಲ್ಲಿಸಿ ಮಾತ್ಸರ್ಯ, ಅಸೂಯೆ, ಅಸಹನೆ, ಅಸಭ್ಯತೆ ಎಂಬ ಭವನಗಳನ್ನು ನಿರ್ಮಿಸಿ ಪುತ್ರದ್ರೋಹ, ಪತಿದ್ರೋಹ, ಸವತಿದ್ರೋಹ, ರಾಜದ್ರೋಹ ಎಂಬ ನಾಲ್ಕು ಕಾಲುಗಳುಳ್ಳ ಸಿಂಹಾಸನವನ್ನು ರಚಿಸಿ ಭ್ರಾತೃದ್ರೋಹ ಎಂಬ ಛತ್ರದ ಕೆಳಗೆ ನನ್ನನ್ನು ಕುಳ್ಳರಿಸಿ ಸಂತೈಸಲು ಮಾಡಿದೆ ತಾಯೇ. ಏಕೆ ತಾಯೇ, ಹೇಗೆ? ಇಲ್ಲ, ನಿನ್ನನ್ನು ಹೀಗೆ ಬಿಟ್ಟಿದ್ದೆ ಆದರೆ, ನಿನ್ನನ್ನು ಹೀಗೆ ಬಿಟ್ಟಿದ್ದೆ ಆದರೆ ಈ ನಮ್ಮ ಅಯೋಧ್ಯದಲ್ಲಿರುವ ಎಲ್ಲ ಪುಣ್ಯಶೀಲರಿಗೂ ನಿನ್ನಂತ ದುರ್ಬುದ್ಧಿ ಪ್ರಾಪ್ತಿಯಾಗುವುದು. ಆದ್ದರಿಂದ ನಿನ್ನನ್ನು ಕೊಂದು ನನ್ನ ಕ್ರೋಧವನ್ನು ಶಾಂತಗೊಳಿಸಿಕೊಳ್ಳುತ್ತೇನೆ. ಹೇ ಭಗವಂತ, ಈ ಪಾಪಿ ಭರತ ಮಾತೃ ಹತ್ಯೆಗೈದೆಂಬ ಅಪಕೀರ್ತಿ ಮೂರು ಲೋಕಕ್ಕೆ ಹೋಗಬಾರದು.
ಮಾತೆಯ ಕೊಲ್ಲುವಳೆ ಮಾರ್ಮಿಕತೆ, ಮಾತೆಯ ಕೊಲ್ಲುವಳೆ ಮಾರ್ಮಿಕತೆ, ನೀತಿವಂತನು ನೀನು ಬ್ರಾಹ್ಮಣನೇ ಏಕೆ? ನೀತಿವಂತನು ನೀನು ಬ್ರಾಹ್ಮಣನೇ ಏಕೆ? ಮಾತೆಯ ಕೊಲ್ಲುವಳೆ ಮಾರ್ಮಿಕತೆ. ನಿನ್ನ ವಂಶಪೂರ್ವಕ ಮನವೊಲಿದವಳ, ನಿನ್ನ ವಂಶಪೂರ್ವಕ ಮನವೊಲಿದವಳ, ಕುಲನಾಶ ಮಾಡಿ ಘನ ಕಾರ್ಯ ಕೈದವಳ, ಕುಲನಾಶ ಮಾಡಿ ಘನ ಕಾರ್ಯ ಕೈದವಳ, ಮಾತೆಯ ಕೊಲ್ಲುವಳೆ ಮಾರ್ಮಿಕತೆ, ಮಾರ್ಮಿಕತೆ, ಮಾರ್ಮಿಕತೆ.
ಸಹೋದರ, ಮಾತೃವಧೆ ಮಹಾಪಾಪಕರ್ಮ. ನಾವು ಈಗಲೇ ಹೋಗಿ ಶ್ರೀರಾಮಚಂದ್ರನನ್ನು ಹುಡುಕು ಕರೆತಂದು ಪಟ್ಟಾಭಿಷೇಕ ಮಾಡೋಣ. ನಡೆ ಅಗ್ರಜ.
ನಿಜ ಸಹೋದರ, ನಿಜ. ಪಾಪಿಷ್ಟಳಾದ ಈಕೆಯನ್ನು ಕೊಂದು ಈ ನನ್ನ ಖಡ್ಗಕ್ಕೆ ಕುಂದು ತರುತ್ತಿದ್ದೆ. ನಡೆ ನಡೆ, ಅಣ್ಣನನ್ನು ಕರೆತಂದು ಪಟ್ಟಾಭಿಷೇಕ ಮಾಡು.
ಕುಮಾರ, ಭರತ, ನಿಲ್ಲು ಕಂದ. ಆದದ್ದು ಆಗಿ ಹೋಯಿತು. ನೀನಾದ್ರೂ ಪಟ್ಟಾಭಿಷಿಕ್ತನಾಗಿ ಈ ಅಯೋಧ್ಯೆ ಸಾಮ್ರಾಜ್ಯವನ್ನು ಆಳಬಾರದೆ?
ಏನು, ನಾನು ಪಟ್ಟಾಭಿಷಕ್ತನಾಗಬೇಕು, ನಾನು ಪಟ್ಟಾಭಿಷಕ್ತನಾಗಬೇಕು.